100 days weight loss ಚಾಲೆಂಜಲ್ಲಿ ಇವತ್ತು ದಿನ 17. ಬೆಳಗ್ಗೆ ಎದ್ದ ತಕ್ಷಣ ಪ್ರತಿನಿತ್ಯ ಕುಡಿಯುವಂಥ ಡಿಟಾಕ್ಸ್ ಡ್ರಿಂಕನ್ನು ಕುಡಿತಾ ಇದ್ದೀನಿ. ಈ ಡಿಟಾಕ್ಸ್ ಡ್ರಿಂಕ್ ಮಾಡೋದು ಹೇಗೆ ಅಂದರೆ, ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಯಾಕಂದರೆ ಹೊಸ ಹೊಸ ವ್ಯೂವರ್ಸ್ ನೋಡ್ತಾ ಇರ್ತೀರ. ಸೊ ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ಒಂದು ಲೋಟ ಬಿಸಿನೀರನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಅದಕ್ಕೆ ಅರ್ಧ ನಿಂಬೆಹಣ್ಣು ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಅಥವಾ ಚಿಯಾ ಸೀಡ್ಸ್ ಯಾವುದಾದ್ರೂ ಒಂದನ್ನು ನೀವು ಹಾಕ್ಕೊಳ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸಿಪ್ ಬೈ ಸಿಪ್ ಕುಡಿದ್ರೆ ಬಿಸಿ ಇರುವಾಗಲೇ ಅದೇ ಡಿಟಾಕ್ಸ್ ಡ್ರಿಂಕ್ ಆಗುತ್ತೆ. ಈ ಒಂದು ಡಿಟಾಕ್ಸ್ ಡ್ರಿಂಕು ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಬಾಡಿನ ಡಿಹೈಡ್ರೇಟ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should ಖಾಲಿ ಹೊಟ್ಟೆಲಿ ಒಂದು ಡಿಟಾಕ್ಸ್ ಡ್ರಿಂಕ್ ತೊಗೊಳ್ಳೇಬೇಕು. ಸೊ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಸ್ವಲ್ಪ ಬ್ರೌನ್ ಬ್ರೆಡ್ ಮತ್ತು ಅದಕ್ಕೆ ಒಂದು ಅರ್ಧ ಬನಾನಾ ಸ್ಲೈಸ್ ಮಾಡಿ ರೋಸ್ಟ್ ಮಾಡ್ಕೊಂಡಿದ್ದೆ ತುಪ್ಪ ಹಾಕಿ, ಆ್ಯಂಡ್ ಒಂದು ಹಾಫ್ ಆಮ್ಲೆಟನ್ನು ತೊಗೊಂಡಿದ್ದೀನಿ. ಸೊ ಇದು ನನ್ನ ಬ್ರೇಕ್ಫಾಸ್ಟ್ ಆಗಿದೆ. ಬ್ರೆಡ್ ನೀವು ಸ್ಯಾಂಡ್ವಿಚ್ ಎಲ್ಲ ಮಾಡ್ಕೊಂಡು ತಿನ್ಬೋದು ಬ್ರೇಕ್ಫಾಸ್ಟ್ಗೆ, ಬಟ್ ಆದಷ್ಟು ಮಿಲ್ಕ್ ಬ್ರೆಡ್ಡು ಅಥವಾ ಮೈದಾ ಬ್ರೆಡ್ಡು ಯೂಸ್ ಮಾಡೋ ಬದಲು ನೀವು ಬ್ರೌನ್ ಬ್ರೆಡ್ನ ಅಥವಾ ವೀಟ್ ಬ್ರೆಡ್ನ ನೀವು ಯೂಸ್ ಮಾಡ್ಬೋದು. ಆವಾಗ ನಿಮಗೆ ಅದು ವೆಯ್ಟ್ ಲಾಸ್ಗೆ ಯಾವುದೇ ರೀತಿ ಬೇರೆ ಎಫೆಕ್ಟ್ ಆಗಲ್ಲ, ಬೇಗ ವೆಯ್ಟ್ ಲಾಸ್ ಆಗುತ್ತೆ ಆ್ಯಂಡ್ ನಿಮ್ಮ ಒಂದು ಸ್ಟಮಕ್ ಫುಲ್ ಕೂಡ ಆಗುತ್ತೆ. ಸೊ ಬನಾನಾ ಸ್ಯಾಂಡ್ವಿಚೇ ಮಾಡ್ಕೋಬೇಕಂತಲ್ಲ, ವೆಜಿಟೇಬಲ್ ಹಾಕಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಕೆಲವರಿಗೆ ಬನಾನಾ ತಿಂದರೆ ಬೇಗ ವೆಯ್ಟ್ ಗೇನ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬನಾನಾ ಅವಾಯ್ಡ್ ಮಾಡಿ. ಸೊ ಹೈ ಕ್ಯಾಲರಿ ಇರುವಂಥ ಫ್ರೂಟ್ ಅದು, ಹಾಗಾಗಿ ಸೊ ಅರ್ಧ ಫ್ರೂಟ್ ತಿನ್ನೋದಕ್ಕೆ ಏನು ಸಮಸ್ಯೆ ಇಲ್ಲ ಯಾವತ್ತೂ ಒಂದಿನ. ಹಾಗಾಗಿ ನಾನಿವತ್ತು ಸ್ಯಾಂಡ್ವಿಚ್ ಥರ ಬನಾನಾ ಹಾಕ್ಕೊಂಡೆ ಸ್ಯಾಂಡ್ವಿಚ್ ಮಾಡ್ಕೊಂಡಿದ್ದೆ. ಪ್ರೋಟೀನ್ಗೋಸ್ಕರ ನಾನು ಒಂದು ಎಗ್ ಆಮ್ಲೆಟನ್ನು ತಗೊಂಡಿದ್ದೆ. ಸಿಂಪಲ್ ಆಗಿರಬೇಕು ಆ್ಯಂಡ್ ಹೆಲ್ದಿಯಾಗಿರಬೇಕು. ಎಲ್ಲ ಥರದ ಒಂದು ಫೈಬರ್, ನ್ಯೂಟ್ರಿಷಿಯನ್ಸ್, ಪ್ರೋಟೀನ್ ಎಲ್ಲ ಸೋರ್ಸು ಸಿಗೋ ರೀತಿಯಲ್ಲಿ ನಮ್ಮ ಫುಡ್ ಪ್ಲ್ಯಾನನ್ನು ಮಾಡ್ಕೊಳ್ಬೇಕು. ಲಂಚ್ ಬಾಕ್ಸ್ಗೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಉಪ್ಪಿಟ್ಟು ತೊಗೊಂಡಿದ್ದೀನಿ, ಸೌತೆಕಾಯಿ ಆ್ಯಂಡ್ ಒಂದು ಆರೆಂಜನ್ನು ತಗೊಂಡಿದ್ದೀನಿ. ಸೌತೆಕಾಯಿ ಅಂತೂ ನಮ್ಮ ಡಯಟಲ್ಲಿ ವೆರಿ ಇಂಪಾರ್ಟೆಂಟ್. ಕ್ಯಾರೆಟ್, ಸೌತೆಕಾಯಿ ಪ್ರತಿನಿತ್ಯ ಒಂದು ಸೌತೆಕಾಯಿನ ನಾವು ತಿನ್ನಲೇಬೇಕು. ಸೊ ಆವಾಗಲೇ ನಮ್ಮ ಬಾಡಿ ಹೈಡ್ರೇಟ್ ಆಗಿ ಇರುತ್ತೆ, ಡಿಹೈಡ್ರೇಟ್ ಆಗಲ್ಲ. ಇದು weight loss green tea. So weight loss ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಸಾಕಷ್ಟು ಜನ ಇದನ್ನು ನನ್ನ ಪೇಜಿಂದ ಪರ್ಚೇಸ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ. ಒಳ್ಳೆ ರಿವ್ಯೂ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂಥೇಳಿ. ಯಾರಿಗಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಟ್ಯಾಗ್ ಮಾಡಿರ್ತೀನಿ ಪ್ರಾಡಕ್ಟನ್ನು, ಅಲ್ಲೂ ಚೆಕ್ ಮಾಡ್ಬೋದು. ಇಲ್ಲ ನಿಮ್ಗೆ ಹಾಗೂ ಅಲ್ಲಿ ಸಿಗಲಿಲ್ಲ ಅಂದರೆ ನೀವು ಗ್ರೀನ್ ಟೀ ಲಿಂಕ್ ಅಂತ ನನಗೆ ಕಮೆಂಟನ್ನು ಮಾಡಿದರೆ ನಾನು ಖಂಡಿತವಾಗ್ಲೂ ಅದೇ ಕಮೆಂಟ್ ರಿಪ್ಲೈಗೆ ನಾನು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀನಿ. ಬೇಗ ಹೋಗಿ, ಆಫರಲ್ಲಿ ನಡೀತಾ ಇದೆ. ಪ್ಯಾಕ್ ಆಫ್ 4 ಸಿಗ್ತಾ ಇದೆ ಕಮ್ಮಿ ಪ್ರೈಸ್ಗೆ, 300 ಚಿಲ್ಲರೆ ಏನೋ ಅಬೋವ್ ಸಿಗುತ್ತೆ. ಸೊ ಬೇಗ ಯಾರಿಗಾದರೂ ಬೇಕಿದ್ದರೆ ಹೋಗಿ ಆರ್ಡರ್ ಮಾಡ್ಕೊಳ್ಬೋದು. ಸಂಜೆ ಗ್ರೀನ್ ಟೀ ಎಲ್ಲ ಕುಡ್ದಾದ ಮೇಲೆ ಮಾಮೂಲಿ ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿನಿತ್ಯ ಮಾಡೋವಂಥ ಎಕ್ಸಸೈಸೇ, ಹೊಸದು ಏನೂ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ. ಎವ್ರಿ ಡೇ ನನಗೇನು ಕಂಫರ್ಟೇಬಲ್ ಅನಿಸುತ್ತೋ ಅದೇ ಥರದ ಎಕ್ಸಸೈಸ್ಗಳನ್ನು ಮಾಡ್ಕೋತೀನಿ. ಜೊತೆಗೆ 1-1.5 ಅವರ್ ಇವತ್ತು ಶಟಲ್ ಕೂಡ ಆಡಿ ಬಂದೆ. ಸೊ ಹಾಗಾಗಿ ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟೀಸ್ ಹೆಚ್ಚಾಗಿ ಇರಬೇಕು. ರಾತ್ರಿ ಊಟಕ್ಕೆ ನೋಡಿ ಒಂದು 3-4 ಚಿಕ್ಕ ಟೇಬಲ್ ಸ್ಪೂನಿಂದ ರೈಸ್ ತೊಗೊಂಡಿದ್ದೀನಿ. ಹೆಚ್ಚಿಗೆ ತರಕಾರಿ ಹಾಕಿರೋ ಸಾಂಬಾರು ತೊಗೊಂಡಿದ್ದೀನಿ. 2 ಹೋಲ್ ಎಗ್ನ ತೊಗೊಂಡು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಾನು ರಾತ್ರಿ ಊಟನ ಮುಗಿಸ್ಕೊಳ್ತಾ ಇದ್ದೀನಿ. ಈ ತುಪ್ಪ ತಿನ್ನೋದ್ರಿಂದ ದಪ್ಪ ಆಗ್ತಾರೆ ಅಂತ ಕೇಳ್ತೀರಾ? Yes, correct. But ತಿನ್ನುವಂಥದ್ದನ್ನ ಹಿತವಾಗಿ ಮಿತವಾಗಿ ತಿಂದರೆ ಖಂಡಿತವಾಗ್ಲೂ ದಪ್ಪ ಆಗಲ್ಲ. ತುಪ್ಪ, ಮೊಸರು, ಮಜ್ಜಿಗೆ ನಮ್ಮ ಡಯಟಲ್ಲಿ ಬೇಕೇ ಬೇಕು. ಹಾಗಂತ ಜಾಸ್ತಿನೂ ತಿನ್ನಬಾರ್ದು ತುಪ್ಪನ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ನಾನು ಪ್ರತಿನಿತ್ಯ 1 ಟೇಬಲ್ ಸ್ಪೂನಷ್ಟು ತುಪ್ಪನ ತಿಂದೇ ತಿಂತೀನಿ. ತುಪ್ಪ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಉಪಯೋಗ ಇದ್ದಾವೆ, ತುಂಬ ಬೆನಿಫಿಟ್ ಇದ್ದಾವೆ. ಹಾಗಾಗಿ ನಾನು ಅದನ್ನು ತಗೊಳ್ತೀನಿ. ಅದಾದಮೇಲೆ ರಾತ್ರಿ ಇತ್ತೀಚೆಗೆ ನಾನು ಇನ್ಕ್ಲೂಡ್ ಮಾಡ್ಕೊಂಡಿರೋದು ಒಂದು ಬೆಡ್ ಟೈಮಲ್ಲೂ ಕೂಡ ಒಂದು ಡಿಟಾಕ್ಸ್ ವಾಟರ್ನ ಮಾಡ್ಕೊಳ್ತೀನಿ. ಅದು ಜೀರಾ ವಾಟರ್. 1.5 ಲೋಟ ಅಷ್ಟು ನೀರನ್ನ ಚೆನ್ನಾಗಿ ಕಾಯಿಸಿ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಶೋಧಿಸ್ಕೊಂಡ್ರೆ ನಿಮಗೆ ಈ ಡಿಟಾಕ್ಸ್ ರೆಡಿ ಆಗುತ್ತೆ. Very simple. So ನಿಮ್ಮ ಡೈಜೆಷನ್ಗೆ ಅಥವಾ ನಿಮಗೆ ಬಾಡಿ ಡಿಟಾಕ್ಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೀರಿಗೆಯಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿದ್ದಾವೆ. ಹಾಗಾಗಿ ನೀವು ಇದನ್ನು ಮಾರ್ನಿಂಗ್ ಆದರೂ ತೊಗೊಳ್ಬೋದು, ಇಲ್ಲ ನೈಟ್ ಮಲಗುವಾಗಾದರೂ ನೀವು ಈ ಒಂದು ಲೋಟ ನೀರನ್ನು ತಗೊಳ್ಬೋದು. ಬಿಸಿ ಬಿಸಿಯಾಗಿರುವಾಗ ಕುಡಿದ್ರೆ ನೀವು ತಿಂದಿರುವಂಥ ಆಹಾರ ಕೂಡ ಜೀರ್ಣ ಆಗುತ್ತೆ ಆ್ಯಂಡ್ ಹೆಲ್ದಿಯಾಗೂ ಕೂಡ ಇರ್ತೀರ, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸೊ ಸ್ಕಿನ್ನಲ್ಲಿ ಎಷ್ಟು ಗ್ಲೋ ಬರ್ತಿದೆ ಅಂದರೆ because diet ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಹಾಗಂತ ಸಪ್ಲಿಮೆಂಟ್ ತೊಗೊಂಡು ಡಯಟ್ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕರ. ಮನೆಯಲ್ಲಿರುವಂತಹ ನ್ಯಾಚುರಲ್ ಫುಡ್ಗಳನ್ನು ತಿನ್ಕೊಂಡು ಡಯಟ್ ಮಾಡ್ಬೋದು. ಸೊ ಇದೇ ಥರದ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ.